ಡೆಸ್ಕ್ ಇಂದ ನೇರ ಸಂಪರ್ಕಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಮೆಟ್ರೋ ಬ್ಯೂರೋ ಚೀಫ್ ಆದಂತಹ ಥಾಮಸ್ ಪುಷ್ಪರಾಜ್. ಥಾಮಸ್, ಈ ಮಾಲ್ ಆಫ್ ಏಷ್ಯಾದ ಎಡವಟ್ಟುಗಳು ಒಂದೊಂದೇ ಬೆಳಕಿಗೆ ಬರ್ತಾ ಇದೆ. ಈ ಕನ್ನಡ ವಿರೋಧಿ ಮಾಲ್ ಆಫ್ ಏಷ್ಯಾದ ಎಡವಟ್ಟುಗಳ ಮೇಲೆ ಎಡವಟ್ಟು, ದಿನದಿಂದ ದಿನಕ್ಕೆ ಒಂದೊಂದು ವಿಚಾರಗಳು ಬೆಳಕಿಗೆ ಬರ್ತಾ ಇರೋದು. ಸದ್ಯಕ್ಕೆ ಈಗ ಯಾವೆಲ್ಲ ಎಡವಟ್ಟುಗಳು ಬರ್ತಾ ಇದೆ, ಏನೆಲ್ಲ ಕ್ರಮಗಳಾಗ್ತಾ ಇದೆ ಈ ಮಾಲ್ನ ಮೇಲೆ?
ಪೂರ್ಣಿಮಾ, ಬಹುಶಃ ಮಾಲ್ ಆಫ್ ಏಷ್ಯಾ ಅನ್ನುವಂಥದ್ದು ಬಹುಶಃ ರಾಜ್ಯದಲ್ಲೇ ಅತಿ ದೊಡ್ಡ ಮಾಲ್ ಅನ್ನೋದ್ರೊಳಗೆ ಎರಡನೇ ಮಾತಿಲ್ಲ. ಅಷ್ಟು ಅದ್ಧೂರಿಯಾಗಿ, ಅಷ್ಟು ಅದ್ಭುತವಾಗಿ ಆ ಒಂದು ಮಾಲನ್ನು ನಿರ್ಮಾಣ ಮಾಡಲಾಗಿದೆ. ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಆಕ್ಷೇಪಗಳಿಲ್ಲ ಮತ್ತೆ ಯಾರದೇ ಚಕಾರಗಳಿಲ್ಲ. ಅದೇ ಪ್ರಶ್ನೆ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಮಾಲನ್ನು ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ಯಾವೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕಾಗಿತ್ತು, ಯಾವೆಲ್ಲ ಇಲಾಖೆಗಳು ಅನುಮತಿ ಅಥವಾ ನಿರಪೇಕ್ಷಣಾ ಪತ್ರವನ್ನು ಕೊಡುವಂಥ ಸಂದರ್ಭದಲ್ಲಿ ಯಾವೆಲ್ಲ ನಿಯಮಗಳನ್ನ ಸರಿಯಾದ ರೀತಿಯಂತೆ ಪಾಲನೆ ಮಾಡಿ ಅಲ್ಟಿಮೇಟ್ ಆಗಿ ಅವರಿಗೆ ಓಸಿ ಕೊಡೋದಾಗ್ಲಿ ಅಥವಾ NOC ಕೊಡುವಂಥ ಪ್ರಕ್ರಿಯೆಗಳನ್ನ ಮಾಡಬೇಕಿತ್ತು. ಆ ಯಾವುದೇ ನಿಯಮಗಳು ಸರಿಯಾದ ರೀತಿಯಲ್ಲಿ ಆ ಒಂದು ನಿಯಮಗಳ ಆ ಒಂದು ಚೌಕಟ್ಟಿನಲ್ಲಿ ಪಾಲನೆ ಆಗಿಲ್ಲ ಅನ್ನುವಂಥದ್ದು ಈಗ ದೊಡ್ಡ ಮಟ್ಟದ ಆಕ್ಷೇಪ ಮತ್ತೆ ಚಕಾರ ಎತ್ತದಕ್ಕೂ ಕೂಡ ಕಾರಣ. ಆ ಒಂದು ನಿಯಮಗಳ ಉಲ್ಲಂಘನೆ ಇವತ್ತು ಮಾಲ್ ಆಫ್ ಏಷ್ಯಾ ಅಂತ ನಾವೇನು ಕರಿತೀವಿ, ಆ ಒಂದು ಮಾಲ್ನ ಅಸ್ತಿತ್ವಕ್ಕೆ ಎಲ್ಲ ಒಂದ್ ಕಡೆ ಕೊಡಲಿ ಪೆಟ್ಟು ನೀಡುವಂತ ಒಂದು ಮಟ್ಟದ ಬೆಳವಣಿಗೆಗಳಿಗೆ ಅದು ಕಾರಣವಾಗ್ತಿದೆ ಅನ್ನುವಂಥದ್ದು. ಇದೆಲ್ಲದರ ನಡುವೆ ನಾವು ಮಾಲ್ ಆಫ್ ಏಷ್ಯಾದ ಆರಂಭ ಆದಂಥ ದಿನಗಳಿಂದಲೂ ಕೂಡ ಪಾರ್ಕಿಂಗ್ ಇಂದ ಅಲ್ಲಿಂದ ಟ್ರಾಫಿಕ್ ಜಾಮ್ನಿಂದ ಸಮಸ್ಯೆ ಶುರುವಾಯಿತು. ಟ್ರಾಫಿಕ್ ಎಷ್ಟು ಯಥೇಚ್ಛವಾಗಿ ಒಂದು ರೀತಿಯ ಪ್ಯಾನಿಕ್ ಆದಂಥ ರೀತಿಯಲ್ಲಿ ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು ಅನ್ನುವಂಥದ್ದು ನಾವು ಕೂಡ ನೋಡ್ತಾ ಇದೀವಿ. ಅದ್ರ ಬಗ್ಗೆ ಸಾಕಷ್ಟು ರೀತಿಯಾದಂತಹ ಪ್ರತಿಭಟನೆಗಳು ಕೂಡ ಕೇಳಿಬಂತು, ವಿರೋಧಗಳು ಕೂಡ ಕೇಳಿಬಂತು. ಆ ನಂತರದಲ್ಲಿ ಕನ್ನಡ ವಿರೋಧಿ ಧೋರಣೆಯನ್ನ ಮಾಲ್ ಆಫ್ ಏಷ್ಯಾ ಆಡಳಿತ ಮಂಡಳಿ ಯಾವಾಗ ಅದನ್ನ ಪಾಲನೆ ಮಾಡಕ್ಕೆ ಹೊರಡ್ತು, ಅಲ್ಲಿ ಒಂದು ರೀತಿ ಕಿವಿಗಡಚುವ ರೀತಿಯ ಸದ್ದನ್ನ ಮಾಡುವಂತ ಸಾಂಗಗಳನ್ನ ಹಾಕುವಂಥದ್ದಾಗ್ಲಿ ಅಥವಾ ಹೋಗ ಬರುವಂತವರ ಒಂದು ಅಟೆನ್ಷನ್ ಅನ್ನ ಡೈವರ್ಟ್ ಮಾಡುವಂತ ರೀತಿಯ ಮ್ಯೂಸಿಕ್ ಅನ್ನು ಹಾಕುವಂತ ಪ್ರಕ್ರಿಯೆಗಳು ನಡೆದ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಕನ್ನಡ ಪರ ಸಂಘಟನೆಗಳು, ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಮುಂಚೂಣಿಯಲ್ಲಿ ನಿಂತ್ಕೊಂಡು ಹೋರಾಟ ಏನ್ ಮಾಡಿದ್ರು, ಅವರ ಹೋರಾಟಗಳು ಬಹುಶಃ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ ಸಂದರ್ಭದಲ್ಲಿ ಬಹುಶಃ ಅಷ್ಟು ದೊಡ್ಡ ಪ್ರಮಾಣದ ಹೋರಾಟಗಳು ನಡೆದಂತ ಉದಾಹರಣೆಗಳು ತುಂಬಾ ಕಮ್ಮಿ ನಾರಾಯಣಗೌಡರ ನೇತೃತ್ವದಲ್ಲಿ. ಅಂತ ದೊಡ್ಡ ಮಟ್ಟದ ಹೋರಾಟ ಕೂಡ ನಡೀತು. ಎಲ್ಲ ಒಂದ್ ಕಡೆ ದೌರ್ಭಾಗ್ಯ, ಕನ್ನಡಿಗರ ದುರಂತ ಮತ್ತೆ ದೌರ್ಭಾಗ್ಯಪೂರ್ಣ ಏನು ಅಂತ ಹೇಳಿದ್ರೆ, ಆ ಒಂದು ಕಾರಣಕ್ಕೋಸ್ಕರ ಎಲ್ಲ ಒಂದ್ ಕಡೆ ನಾರಾಯಣಗೌಡರು ಇವತ್ತು ಜೈಲಿಗೆ ಹೋಗುವಂತ ಕನ್ನಡ ಪರ ಸಂಘಟನೆಗಳು, ಅದ್ರ ಜೊತೆಗೆ ನಾರಾಯಣಗೌಡರು ಕೂಡ ಜೈಲಿಗೆ ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಎಲ್ಲ ಒಂದ್ ಕಡೆ ಇವತ್ತು ಕನ್ನಡ ವಿರೋಧಿ ಧೋರಣೆಯನ್ನು ಅನುಸರಿಸುವಂತ ಮಾಲ್ನ ಆಡಳಿತ ಮಂಡಳಿ ಅಷ್ಟು ರಾಜಾರೋಷವಾಗಿ ಎಲ್ಲಾ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಕಣ್ಣಿಗೆ ರಾಚುವಂತ ರೀತಿಯಲ್ಲಿ ಎಲ್ಲಾ ನಿಯಮಗಳನ್ನ ಗಾಳಿಗೆ ತೂರಿ ಇವತ್ತು ದೊಡ್ಡ ಮಟ್ಟದ ಉದ್ಯಮವನ್ನ ನಡೆಸೋದಕ್ಕೆ ಹೊರಟಿದೆ. ಅವರಿಗೆ ಎಲ್ಲ ಒಂದ್ ಕಡೆ ನಮ್ಮ ಆಳುವ ಸರ್ಕಾರಗಳಾಗ್ಲಿ ಅಥವಾ ಆ ಆಡಳಿತ ಇಲ್ಲಿ ಲೋಕಲ್ ಗೌರ್ಮೆಂಟ್ ಆಗಿ ಕೆಲಸ ಮಾಡುವಂತ BBMP ಆಗ್ಲಿ ಅವಕ್ಕೆ ಅವಕಾಶ ಕೊಡ್ತದೆ, ಅವಕ್ಕೆ ಅವಕಾಶ ಕೊಡ್ತಾ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಕನ್ನಡ ಅದರ ವಿರುದ್ಧ ಇವತ್ತು ಕನ್ನಡದ ಅಸ್ಮಿತೆಯನ್ನ, ಕನ್ನಡದ ನೆಲದ ಕಾನೂನನ್ನ ಎಲ್ಲೋ ಒಂದ್ ಕಡೆ ಉಲ್ಲಂಘಿಸ್ತಿರುವಂತವರ ವಿರುದ್ಧ ಧ್ವನಿ ಎತ್ತದವರನ್ನ ಇವತ್ತು ಸೆರೆಮನೆಗೆ ಹಾಕುವಂತ ಒಂದು ಧೋರಣೆ ನಡೀತಾ ಇದೆಯಲ್ಲ, ಇದು ಇವತ್ತು ನಿಜಕ್ಕೂ ಕೂಡ ಪ್ರತಿಯೊಬ್ಬ ಕನ್ನಡಿಗ ಪ್ರಶ್ನೆ ಮಾಡಬೇಕಾಗಿರುವಂತಹ ಒಂದು ಸನ್ನಿವೇಶ. ಯಾಕಂದ್ರೆ ಇವತ್ತು ಕರ್ನಾಟಕದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಇವತ್ತು ಕನ್ನಡಿಗನೇ ಪರಕೀಯನಾಗುವಂತ ಪರಿಸ್ಥಿತಿ ಇರುವಂತಹ ಸಂದರ್ಭದಲ್ಲಿ ಅದು ಆ ಒಂದು ಕನ್ನಡದ ಅಸ್ಮಿತೆ ಉಳಿಬೇಕನ್ನುವಂಥ ನಿಟ್ಟಿನಲ್ಲಿ ನಾರಾಯಣಗೌಡರು ದೊಡ್ಡ ಮಟ್ಟದ ಧ್ವನಿಯನ್ನ ಎತ್ತಿ ಇವತ್ತು ಬೀದಿಗಳಲ್ಲಿ ಹೋರಾಟ ಮಾಡಿದ್ರು. ಅವರ ಪರಿಸ್ಥಿತಿ ಏನಾಗಿದೆ ಅನ್ನುವಂಥದ್ದು ಇವತ್ತು ಗೊತ್ತು. ಅದರಲ್ಲೂ ನಾರಾಯಣಗೌಡರಂತವರಿಗೆ ಇಂಥ ಒಂದು ಪರಿಸ್ಥಿತಿ ಬರುತ್ತೆ ಅಂದಾಗ ಇನ್ನು ಸಣ್ಣ ಪುಟ್ಟ ವಿಷಯಗಳಲ್ಲಿ ಕನ್ನಡದ ಪರ ಧ್ವನಿ ಎತ್ತುವಂಥ ಪರಿಸ್ಥಿತಿ ಏನಾಗ್ಬೋದು ಅರ್ಥ ಮಾಡ್ಕೊಳ್ಬೋದು ಪೂರ್ಣಿಮಾ. ಇದು ಒಂದು ಬೆಳವಣಿಗೆ ಆಯ್ತು ಅಂತ ಹೇಳಿದ್ರೆ, ಮಾಲ್ ಆಫ್ ಏಷ್ಯಾ ನಿರ್ಮಾಣ ಆಗುವಂತ ಸಂದರ್ಭದಲ್ಲಿ ಪ್ರಮುಖವಾಗಿ ನಾವಿವತ್ತು ಆ ಒಂದು ಕಟ್ಟಡ ನಿರ್ಮಾಣ ಆಗೋದಕ್ಕೆ ಅನುಮತಿ ಕೊಡುವಂತ ಒಂದು BBMP ಯಾವ್ದಾದ್ರು ವಿಭಾಗ ಇದೆ ಅಂತ ಹೇಳಿದ್ರೆ ಟೌನ್ ಪ್ಲಾನಿಂಗ್ ವಿಭಾಗ, ನಗರ ಯೋಜನೆ ವಿಭಾಗ ಅಂತ ನಾವು ಕರಿತೀವಿ. ಒಂದು ಕಟ್ಟಡ ನಿರ್ಮಾಣ ಆಗುವಂತ ಸಂದರ್ಭದಲ್ಲಿ ಅದು ಅಡಿಪಾಯ ಹಾಕೋದ್ರಿಂದ ಹಿಡಿದು ಆ ಬಿಲ್ಡಿಂಗ್ ಅಲ್ಟಿಮೇಟ್ ಆಗಿ ಕಂಪ್ಲೀಷನ್ ಆಗೋವರೆಗೂ ಕೂಡ CC ಕೊಡುವಂಥದ್ದಾಗ್ಲಿ ಅಥವಾ OC ಕೊಡುವಂತ ಪ್ರಕ್ರಿಯೆಗಳನ್ನ ಮಾಡುವಂತ ಒಂದು ಇಲಾಖೆ ಯಾವ್ದಾದ್ರು ಇದೆ ಅಂತ ಹೇಳಿದ್ರೆ ನಗರ ಯೋಜನೆ. ನಗರ ಯೋಜನೆ ಅಧಿಕಾರಿಗಳಿಗೆ ಇವತ್ತು ಎಲ್ಲ ಒಂದ್ ಕಡೆ ಮಾಲ್ ಆಫ್ ಏಷ್ಯಾ ಎಲ್ಲ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಎಲ್ಲ ಒಂದ್ ಕಡೆ ನಿರ್ಮಾಣ ಆಗಿದೆ ಅನ್ನುವಂತ ಒಂದು ಅರಿವು ಇವತ್ತು ಬರ್ತಾ ಇದೆಯಲ್ಲ, ಅದು ನಿಜಕ್ಕೂ ಪ್ರಶ್ನೆಗೆ ಇಡುವಾಗ ಪ್ರಶ್ನೆ ಮಾಡುವಂತ ವಿಷಯ. ಅಲ್ಲದೆ ಎಲ್ಲ ಒಂದ್ ಕಡೆ ಈ ಒಂದು ಅಕ್ರಮದಲ್ಲಿ BBMP ಅಧಿಕಾರಿಗಳು, ಅದರಲ್ಲೂ ನಗರ ಯೋಜನೆಯ ವಿಭಾಗದ ಅಧಿಕಾರಿಗಳು ನೇರವಾಗಲೂ ಅಥವಾ ಪರೋಕ್ಷವಾಗಿ ಶಾಮೀಲಾಗಿದ್ದಾರೆ ಅನ್ನುವಂಥ ಅನುಮಾನಗಳಿಗೂ ಕೂಡ ಎಡೆ ಮಾಡಿಕೊಡ್ತಾ ಇರುವಂಥದ್ದು ಇದೇ ಬೆಳವಣಿಗೆ.
Okay
ಯಾಕಂದ್ರೆ ನೋಡಿ, BBMP commission ಮುಖ್ಯ ಆಯುಕ್ತರಾಗಿರುವಂತಹ ತುಷಾರ್ ಗಿರಿನಾಥ್ ಅವರೇ ಇವತ್ತು ಮಾಧ್ಯಮಗಳಿಗೆ ಒಂದು ಬಹಿರಂಗ ಹೇಳಿಕೆ ಕೊಡ್ತಾರೆ. ಅದು ಏನು ನಿಯಮಗಳನ್ನು ಅಂತ ಯಾವ ಒಂದು ಅಂಶಗಳಿಗೆ ಯಾವ ಉದ್ದೇಶಗಳಿಗೆ ನಾವು ಆ ಒಂದು ಇದನ್ನು ಕೊಡ್ತೀವೋ ಆ ನಿಯಮಗಳ ಪಾಲನೆ ಆಗ್ಬೇಕಾಗಿರುತ್ತೆ.
okay
ಆದ್ರೆ ಇಲ್ಲಿ ಓಸಿ ಅನ್ನುವಂಥದ್ದು ಕೊಡುವಂತ ಸಂದರ್ಭದಲ್ಲಿ ಪಾರ್ಕಿಂಗ್ಗೆ ಮೀಸಲಾಗಿರುವಂತಹ ಸ್ಥಳವನ್ನ ನೀವು ಇವತ್ತು ಪಾರ್ಟಿಯಲ್ಲಿ ಮಾಡ್ತೀರಾ ಅಂದಾಗ ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋಂಥ ಪ್ರಶ್ನೆ ಕೂಡ ಸೃಷ್ಟಿ ಆಗುತ್ತೆ. ಆ ಕಾರಣದಿಂದ ಇವತ್ತು BBMP ಅಧಿಕಾರಿಗಳು ಇವತ್ತು ಮಾಲ್ ಆಫ್ ಏಷ್ಯಾ ಆಡಳಿತ ಮಂಡಳಿ ನೋಟಿಸ್ ಕೊಟ್ಟಿದ್ದಾರೆ.
okay Thomas.
ಇನ್ನೊಂದು ಹಂತದಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕೂಡ notice ಕೊಟ್ಟಿದೆ.
Okay
ಆದ್ರೆ ಇಲ್ಲಿ ಪ್ರಶ್ನೆ ಇರುವಂತದ್ದು ಎಲ್ಲಾ ಅಕ್ರಮಗಳು ನಡೆದಿದೆ ಅನ್ನುವಂಥ ಅಂಶ ಮೊದಲೇ ಗೊತ್ತಿದ್ದ ಹೊರತಾಗಿಯೂ ಕೂಡ ಕಣ್ಮುಚ್ಕೊಂಡು ಕುಳಿತಂತ ಅಧಿಕಾರಿಗಳಿಗೆ ಈಗ ದಿಢೀರ್ ಜ್ಞಾನೋದಯ ಹೇಗಾಯ್ತು ಅನ್ನುವಂಥದ್ದು ಇಲ್ಲಿ ಪ್ರಮುಖವಾದಂಥ ಪ್ರಶ್ನೆ Poornima.
okay Thomas. Okay, thank you.